ಹೇಳ್ಯಾರ ನಾನೇ ಹೇಳ್ಬೇಕ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಹೊಡಿಬೇಕು ಅವ್ರನ್ನ, ಮೆಟ್ ಹೊಡೆದ್ರು ಕಡಿಮೆನೇ ಐತಿ. ಏನ್ ಅಂತವ್ರನ್ನ ತಗೊಂಡು ಏನು?
ಅವರು ಆಡಿರ್ತಕ್ಕಂಥ ಮಾತು ಸ್ವಾಮಿಗಳು ಮಾತಾಡೋ ಮಾತಲ್ಲ, ಸಾಮಾನ್ಯ ಮನುಷ್ಯನೂ ಕೂಡ ಮಾತಾಡಬಾರದಂತಹ ಮಾತು.
ಈಗ ಒಂದು ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕ್ ಹತ್ತೈತಿ. ಗುಡ್ಯಾಗ ಹೋಗ್ಬ್ಯಾಡ್ರಿ, ಗುಡ್ಯಾಗ ಹೋಗ್ಬ್ಯಾಡ್ರಿ ಅಂತ ಹೇಳಿ ಪ್ರಚಾರ ಮಾಡಕ್ ಹತ್ತೈತಿ.
ಸ್ವಾಮೀಜಿಯಾಗಿ ಯಾವ ಥರ ಇರಬೇಕು ಅನ್ನೋಂಥ ಕನಿಷ್ಠ ಜ್ಞಾನನೂ ಇಲ್ಲ ಇವರಿಗೆ ಅನ್ನೋದು ಭಾಳ ನೋವು ಆಕತಿ. ಸದಾಶಿವಾನಂದ ಸ್ವಾಮೀಜಿಯನ್ನು ಬಿಟ್ಟರು, ದಿಂಗಾಲೇಶ್ವರನ ಬಿಟ್ಟರು, ಈಗ ಕನೇರಿ ಸ್ವಾಮಿ ಬಿಟ್ಟರು. ಹೆಂಗೆ ಪುಂಗ್ಲಿ ಅಂತ ಏನು ಕರಿತೀರಿ? ಚಕ್ರವರ್ತಿ ಸೂಲಿಬೆಲೆ ಅಂತ ಒಬ್ಬ ವಿದೂಷಕ ಇವರಿಗೆಲ್ಲರಿಗೂ ನಾಯಕ.
ಈಗ ಮೊನ್ನೆ ಮುಗೀತ ಅವ್ರದ್ದು ಒಂದು ತಿಂಗಳೇನು 1.5 ತಿಂಗಳು ಮಾಡಿದ್ರಪ್ಪ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂಥ
ಸುಮಾರು 8-10 ವರ್ಷಗಳ ಹಿಂದೆ ಇಂಥ ಸ್ವಾಮೀಜಿಯನ್ನು ಬೆಂಬಲಿಸ್ತಿರುವಂಥ ಪ್ರಮೋದ್ ಮುತಾಲಿಕ್ ಹಳ್ಳಿಕೇರಿಗೆ ಬಂದು ಭಾಷಣ ಮಾಡಿದ ಸಂದರ್ಭದಲ್ಲಿ 3 ಜನ ಅಲ್ಲಿ ಕೊಲೆಗೀಡಾಗುವ ಸಂದರ್ಭ ಬಂತು.
ಅಶ್ಲೀಲ ಮತ್ತು ಅವಹೇಳನಕಾರಿ ಹೇಳಿಕೆ ನೀಡಿ ಬಸವಪರ ಸಂಘಟನೆಗಳು ಹಾಗೂ ಲಿಂಗಾಯತರ ಆಕ್ರೋಶಕ್ಕೆ ಕಾರಣವಾಗಿರುವ ಕನ್ನೇರಿ ಮಠದ ಸ್ವಾಮೀಜಿ ಈಗಾಗಲೇ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ಪ್ರವೇಶಿಸದಂತೆ ನಿರ್ಬಂಧ ಹೇರಲಾಗಿದೆ. ಇದೀಗ ಧಾರವಾಡ ಜಿಲ್ಲೆಗೂ ಅವರು ಬರುವುದನ್ನು ತಡೆ ಹಿಡಿಯಬೇಕು ಎಂಬ ಒತ್ತಾಯಗಳು ಕೇಳಿಬರುತ್ತಿವೆ.
ಕನ್ನೇರಿ ಶ್ರೀಗಳ ವಿರುದ್ಧ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಬಂದಿದ್ದೇವೆ. ಮೊನ್ನೆ 17ನೇ ತಾರೀಕಿನ ದಿವಸ ಧಾರವಾಡ ಜಿಲ್ಲೆಯಲ್ಲಿ ಪ್ರವೇಶ ಮಾಡ್ಲಂಗ ಅವ್ರಿಗೆ ಕ್ರಮ ತಗೋರಿ ಅಂತೇಳಿ ಕೊಟ್ಟಿದ್ವಿ. 17ನೇ ತಾರೀಕಿನ ನೂರಾರು ಜನ ಬಂದ, ಆದರೂ ಅವ್ರು ಇನ್ನೂ ಏನು ಮಾಡ್ಯಾರ ಅನ್ನೋದು ನಮಗೆ ಗೊತ್ತಾಗಿಲ್ಲ. ಅದನ್ನು ಕೇಳಿ ಮತ್ತು ಅವರು ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನಲ್ಲಿ ಮತ್ತೆ ಅವರು ಹಳ್ಳಿಕೆರೆಯಲ್ಲಿ ಬರ್ತಾ ಇದ್ದಾರೆ ನವೆಂಬರ್ 5ನೇ ತಾರೀಕಿಗೆ. ಅದನ್ನು ತಡೆ ಹಿಡಿಬೇಕು ಮತ್ತು ಅವನ ಮೇಲೆ ಕ್ರಮ ಜರುಗಿಸ್ಬೇಕು. ನಿನ್ನೆ ತಾನೇ ತಮಗೆಲ್ಲ ಎಲ್ಲ ಭಾರತ ದೇಶದವ್ರಿಗಟ್ಟೆ ಎಲ್ಲ ಈ ದೇಶದವ್ರಿಗೆ ಎಲ್ಲರಿಗೂ ಗೊತ್ತಾಗಿದೆ. ನಿನ್ನೆ ಸರ್ವೋಚ್ಚ ನ್ಯಾಯಾಲಯ ಅವರಿಗೆ ಒಂದು ಚಿಮಾರಿ ಹಾಕಿದೆ. ನೀನು ಮಠದಲ್ಲಿ ಧ್ಯಾನ ಮಾಡ್ಕೊತ ಕುಂಡ್ರೋದು ಬಿಟ್ಟು ಇದೇನು ಮಾಡಾಕತ್ತಿ ಅಂಥೇಳಿ ಚಿಮಾರಿ ಹಾಕಿದೆ. ಅದಕ್ಕೆ ಅಂಥ ಒಂದು ಕನ್ನೇರಿ ಶ್ರೀಗಳನ್ನ ಈ ಧಾರವಾಡ ಜಿಲ್ಲೆಯಲ್ಲಿ ಪ್ರವೇಶ ಮಾಡ್ಲಂಗ ನೋಡ್ಕೋಬೇಕಂತ ನಮ್ಮ ಧಾರವಾಡ ಜಿಲ್ಲೆಯ ಬಸವಪರ ಸಂಘಟನೆಗಳ ಒತ್ತಾಯ ಆಗಿದೆ.
ಅವರಿಗೆ ಬಸವ ತತ್ವ ಮತ್ತು ಲಿಂಗಾಯತರ ಮೇಲೆ ಇರುವಂಥ ಹಗೆತನದಿಂದಾಗಿ ಉದ್ದೇಶಪೂರ್ವಕವಾಗಿ ನಮ್ಮ ಲಿಂಗಾಯತ ಮಠಾಧೀಶರನ್ನ ಅವಾಚ್ಯ ಶಬ್ದಗಳನ್ನ ನಿಂದಿಸಿದರು. ಈ ಕಾರಣಕ್ಕಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಒಂದು ಸಾರಿ ಮನವಿ ಕೊಟ್ಟಿದ್ದೀವಿ. ಆದರೂ ಕೂಡ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಂಡಿರಲಿಲ್ಲ. ಮತ್ತೆ ಇವತ್ತೊಂದು ಸಾರಿ ಮನವಿ ಕೊಡ್ತಾ ಇದ್ದೀವಿ. ಈ ಕನ್ನೇರಿ ಮಠದ ಸ್ವಾಮೀಜಿಗಳನ್ನ ಯಾವುದೇ ಕಾರಣ ಕೂಡ ಧಾರವಾಡ ಜಿಲ್ಲೆಗೆ ಬರದಂತೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಬೇಕು. ಅವರೇನಾದರೂ ಇಲ್ಲಿ ಬಂದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಮತ್ತು ಇಂಥ ವೈದಿಕ ಮನಸ್ಥಿತಿಯ ಸ್ವಾಮೀಜಿಗಳನ್ನು ಲಿಂಗಾಯತ ಸಮಾಜ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಮತ್ತು ಇವರಿಗೆ ಬೆಂಬಲ ಕೊಡುತ್ತಿರುವಂತಹ ರಾಜಕಾರಣಿಗಳನ್ನು ಕೂಡ ಪ್ರಬುದ್ಧ ಲಿಂಗಾಯತ ಸಮಾಜ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇವರೆಲ್ಲರೂ ನಾವು ನೋಡ್ತಾ ಇದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಇವರಿಗೂ ಕೂಡ ನಾವು ತಕ್ಕ ಪಾಠವನ್ನು ಕಲಿಸ್ತೇವೆ.
ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ಹಳ್ಳಿಕೇರಿ ಗ್ರಾಮದಲ್ಲಿ ಇದೇ ತಿಂಗಳ 5ರಿಂದ 7ರ ತನಕ ನಡೆಯುವ ಸಹಜಾನಂದ ಸಪ್ತಾಹ ಕಾರ್ಯಕ್ರಮಕ್ಕೆ ಕನ್ನೇರಿ ಮಠದ ಸ್ವಾಮೀಜಿಗಳನ್ನು ಆಹ್ವಾನಿಸಿರುವುದರ ವಿರುದ್ಧ ಬಸವಪರ ಸಂಘಟನೆಗಳು ಭಾರೀ ಆಕ್ರೋಶ ವ್ಯಕ್ತಪಡಿಸುತ್ತಿವೆ. ಕನ್ನೇರಿ ಸ್ವಾಮೀಜಿ ಧಾರವಾಡ ಜಿಲ್ಲೆಗೆ ಪ್ರವೇಶಿಸದಂತೆ ನಿರ್ಬಂಧ ಹೇರಬೇಕೆಂದು ಒತ್ತಾಯಿಸಿ ಅಕ್ಟೋಬರ್ 30ರಂದು ಬಸವಪರ ಸಂಘಟನೆಗಳಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗಿತ್ತು. ಅದರ ಬೆನ್ನಲ್ಲೇ ಬಸವಪರ ಸಂಘಟನೆಗಳು ಮತ್ತು ಲಿಂಗಾಯತ ಸ್ವಾಮೀಜಿಗಳು ನವೆಂಬರ್ 1ರಂದು ಅಣ್ಣಿಗೇರಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಕನ್ನೇರಿ ಮಠದ ಸ್ವಾಮೀಜಿ ಅಣ್ಣಿಗೇರಿ ತಾಲೂಕಿಗೆ ಬರುವುದನ್ನು ತಡೆಹಿಡಿಯಬೇಕು ಎಂದು ಆಗ್ರಹಿಸಿದ್ದಾರೆ.
ಸ್ವಾಮಿಗಳು ತಪ್ಪು ಒಪ್ಕೊಳ್ಳದೆ ಹೋದ್ರೆ ಈ ಪ್ರಕ್ಷುಬ್ಧ ಪರಿಸ್ಥಿತಿ ಹಾಗೇನೆ ಮುಂದುವರಿತದೆ. ಅವರು ಆಡಿರ್ತಕ್ಕಂಥ ಮಾತು ಸ್ವಾಮಿಗಳು ಮಾತಾಡೋ ಮಾತಲ್ಲ, ಸಾಮಾನ್ಯ ಮನುಷ್ಯನೂ ಕೂಡ ಮಾತಾಡಬಾರದಂತಹ ಮಾತು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಬಗ್ಗೆ, ಆ ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಅವರು ಹಗುರವಾಗಿ ಮಾತಾಡೋದನ್ನು ನೋಡಿದಾಗ ಇದು ನನಗನ್ನಿಸ್ತದ, ಇದರ ಹಿಂದೆ ಇರ್ತಕ್ಕಂಥವ್ರು ಯಾರೋ ಇರಬಹುದು ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಇದನ್ನ ಸಮಾಜಕ್ಕೆ ಬಿಡ್ತೀನಿ. ಇತ್ತೀಚೆಗೆ ಅವರಿಗೆ ಬೆಂಬಲಿಸಿ ಹೇಳಿಕೆ ಕೊಡ್ತಕ್ಕಂಥವರ ವರ್ತನೆಯನ್ನ ಗಮನಿಸಿದಾಗ ಈ ಲಿಂಗಾಯತ ಸಮಾಜವನ್ನ ಲಿಂಗಾಯತ ಸಮಾಜದ ಸ್ವಾಮಿಗಳಿಂದಲೇ ಹದಗೆಡಿಸ್ತಕ್ಕಂಥ, ಈ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಒಂದು ಸಂಚು. ಅದಕ್ಕಾಗಿ ಅವರು ಬಳಸಿಕೊಳ್ಳೋದು ಲಿಂಗಾಯತ ಸ್ವಾಮಿಗಳನ್ನ ಮತ್ತು ಲಿಂಗಾಯತ ರಾಜಕೀಯ ನೇತಾರರನ್ನ. ಉದ್ದೇಶ ಇರೋದು ಲಿಂಗಾಯತ ಸಮಾಜ ಹಾಳು ಮಾಡ್ಬೇಕು ಅನ್ನುವಂಥದ್ದು. ಇವತ್ತು ಮನುವಾದಿಗಳು ಈ ಸಮಾಜವಾದಿ ಸಿದ್ಧಾಂತದ ಅಂಬೇಡ್ಕರ್ ಚಿಂತನೆ ಏನಿದೆ, ಬಸವ ಚಿಂತನೆ ಏನಿದೆ, ಅದಕ್ಕೆ ವಿರೋಧವನ್ನ ಮಾಡ್ತಕ್ಕಂಥ ತಂತ್ರವನ್ನ ನಮ್ಮವರಿಂದಲೇ ಮಾಡಿಸ್ತಾ ಇರ್ತಕ್ಕಂಥದ್ದು ಇದ್ರ ಹಿಂದಿರ್ತಕ್ಕಂಥದ್ದು. ಇದಕ್ಕೆ ಮುಂದಿನ ದಿನಗಳಲ್ಲಿ ಕನೇರಿ ಸ್ವಾಮಿಗಳು ಪಶ್ಚಾತ್ತಾಪವನ್ನ ಪಡಬೇಕಾಗ್ತದೆ. ಯಾರು ಅವರನ್ನ ಇವತ್ತು ಎತ್ತಿ ಹಿಡಿತಾ ಇದ್ದಾರೆ ಅವರೇ ಅವ್ರನ್ನ ಕೈ ಬಿಡ್ತಾರೆ. ಮತ್ತೆ ಅವಾಗ ನಾವೇ ನಮ್ಮ ಸ್ವಾಮಿಗಳು ಅವ್ರನ್ನ ಅಂತ ಹೇಳ್ಕೊಂಡು ಅಪ್ಕೊಳ್ಳುವಂತ ಅನಿವಾರ್ಯ ಸ್ಥಿತಿ ನಮಗ್ ಬರ್ತದೆ. ಆ ಪರಿಸ್ಥಿತಿಗೆ ಅವರು ಅವಕಾಶ ಕೊಡಬಾರ್ದು. ಕನೇರಿ ಸ್ವಾಮಿಗಳು ಧಾರವಾಡಕ್ಕೆ ಬಂದ್ರೆ ಬಸವ ಭಕ್ತರ ಮನಸ್ಸಿಗೆ ನೋವಾಗ್ತದೆ. ಆ ಮೂಲಕ ಸಮಾಜದಲ್ಲಿ ಮತ್ತೆ ಒಂದು ರೀತಿಯ ಅಶಾಂತಿ ವಾತಾವರಣ ನಿರ್ಮಾಣ ಆಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ಜಿಲ್ಲಾಡಳಿತ ಆ ನಿಟ್ಟಿನಲ್ಲಿ ಸೂಕ್ತವಾದ ಕ್ರಮವನ್ನ ಕೈಗೊಂಡು ಈ ಪ್ರದೇಶದ ಶಾಂತಿಯನ್ನ, ಸಾಮಾಜಿಕ ಒಂದು ಸಾಮರಸ್ಯವನ್ನ ಕಾಪಾಡ್ಕೋಬೇಕು.
ಕನೇರಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಅಂದ್ರೆ ನಮಗೆ ತುಂಬ ಗೌರವ ಇತ್ತು. ಯಾಕಂದ್ರೆ ಆ ಒಕ್ಕಲ್ತನದ ಬಗ್ಗೆ ಅಪಾರ ಜ್ಞಾನ, ತಿಳುವಳಿಕೆ ಎಂದ ಹೇಳ್ತಾಯಿದ್ರು. ಆ ಲಿಂಗಾಯತ ವಿರಕ್ತ ಮಠದ ಪೀಠಾಧಿಪತಿಯಾಗಿ ಸನಾತನ ಅಥವಾ ಯಾವುದೋ ಒಂದು ಹಿಂದೂ ಅಥವಾ ಇದು ಈ BJP ಅಥವಾ ಸಂಬಂಧಪಟ್ಟಂಥ ಒಂದು ಇದಕ್ಕೆ ಅವರು ಅದನ್ನು ಇಲ್ಲಿ ಹೇರುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿ ಯಾವ ತಾಯಿ ಅನ್ನ ಹಾಕಿತ್ತು ತಮ್ಮ ಇದಕ್ಕೆ, ಅದಕ್ಕೆ ದ್ರೋಹ ಬಗೆಯುವಂಥ ಕೆಲಸವನ್ನು ಈ ಮೂಲಕ ಆರಂಭ ಮಾಡಿದ್ರು ಅವರು. ಹಳ್ಳಿಕೆರೆ ಹಿಂದೆ ಪ್ರಮೋದ್ ಮುತಾಲಿಕರು ಬಂದಾಗ 3 ಹೆಣಗಳು ಬಿದ್ದವು. ವಿಶೇಷವಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅಣ್ಣಿಗೇರಿ ನವಲಗುಂದ ತಾಲೂಕಿನಲ್ಲಿ, ಅದು ಅಣ್ಣಿಗೇರಿ ಹೊಸದಾಗಿರೋಂಥ ಅಣ್ಣಿಗೇರಿ ತಾಲೂಕಿನಲ್ಲಿ ಸೂಕ್ಷ್ಮ ಪ್ರದೇಶ ಅಂತ ಹೆಸರಾಗೈತಿ. ಸ್ವಾಮೀಜಿಯಾಗಿ ಯಾವ ಥರ ಇರಬೇಕು ಅನ್ನೋಂಥ ಕನಿಷ್ಠ ಜ್ಞಾನನೂ ಇಲ್ಲ ಇವರಿಗೆ ಅನ್ನೋದು ಭಾಳ ನೋವು ಆಕತಿ. 300 ಮಠಾಧೀಶರ ಒಕ್ಕೂಟ ಅಥವಾ 400 ಏನಿತ್ತಲ್ಲ ಅದೆಲ್ಲದಕ್ಕೂ ಇವರು ಅತ್ಯಂತ ಅಸಭ್ಯ ಭಾಷೆ ಬಳಸಿ ಏನು ಬಳಸ್ಯಾರ. ಬಳಸಿದ ನಂತರ ಆ BJPಗೆ ಸಂಬಂಧಪಟ್ಟಂಥ ಅವರು ಏನಿದ್ದಾರಲ್ಲ ನಾಯಕರು, ಅದು ನಮ್ಮ ಲಿಂಗಾಯತರು ಇದ್ದಂಥವ್ರು. ಕನೇರಿ ಸ್ವಾಮಿಗೆ ಇದನ್ನು ಮಾಡಿದ ತಕ್ಷಣ ಇವರು ಒಮ್ಮಿಂದೊಮ್ಮಿಗೆ ದಾಳಿ ಮಾಡುವಂಥ ಒಂದು ಇದು ಮಾಡಾಕತ್ತಾರ. ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಅರವಿಂದ್ ಬೆಲ್ಲದಾಗಿರ್ಬೋದು, ಅಥವಾ ಇನ್ಯಾರೋ ನಮ್ಮ ಲಿಂಗಾಯತರಾಗಿ ಹುಟ್ಟಿದವರು ಅಲ್ಲಿ ಇದ್ದಂಥವ್ರು. ಅವರು ಕೇವಲ ಮುಖಗಳು, ಅದರಿಂದ ಇರತಕ್ಕಂಥ ದೊಡ್ಡ ಷಡ್ಯಂತ್ರ ಐತಿ. ಯಾಕಂದ್ರೆ ಸಿಖ್ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮಕ್ಕೂ ಸಹಿತ ಹಿಂದೆ ಕಾಡ್ಯಾರ. ಬೌದ್ಧ ಧರ್ಮ ಅಂತೂ ಸಿಕ್ಕಾಪಟ್ಟೆ ಕಾಡ್ಯಾರ. 12ನೇ ಶತಮಾನದಿಂದ ಬಸವಣ್ಣಗ ಏನು ಇದು ಮಾಡ್ಯಾರ, ಅದು ಇನ್ನೂವರೆಗೂ ನಡ್ಕೊಂಡು ಬಂದಿದೆ, ಬಹುತೇಕ ಮುಂದೂ ನಿಲ್ಲಂಗಿಲ್ಲ. ಹಿಂದೆ ಸದಾಶಿವಾನಂದ ಸ್ವಾಮೀಜಿಯನ್ನು ಬಿಟ್ಟರು, ದಿಂಗಾಲೇಶ್ವರನ ಬಿಟ್ಟರು, ಈಗ ಕನೇರಿ ಸ್ವಾಮಿ ಬಿಟ್ಟರು. ಅದಾಗಿಂದ ಹೆಂಗೆ ಪುಂಗ್ಲಿ ಅಂತ ಏನು ಕರಿತೀರಿ, ಚಕ್ರವರ್ತಿ ಸೂಲಿಬೆಲೆ ಅಂತ ಒಬ್ಬ ವಿದೂಷಕ ಅನ್ನುವಂಥ ಇದು ಇಡೀ ನಾಡಿನ ತುಂಬ ಖ್ಯಾತಿ ಆದಂಥ ವ್ಯಕ್ತಿ ಇವರಿಗೆಲ್ಲರಿಗೂ ನಾಯಕ. ಯಾವ ಮಟ್ಟಕ್ಕೆ ಇವರು ಲಿಂಗಾಯತ ನಾಯಕರು ತಲುಪಿದ್ರು, ತಾವೇ ಒಂದು ಇಡೀ ದೇಶವನ್ನು ಆಳುವಂಥ ಶಕ್ತಿ ಇದ್ದಂಥವ್ರು, ರಾಜ್ಯವನ್ನು ಆಳುವಂಥ ಶಕ್ತಿ ಇದ್ದಂಥವ್ರು, ಒಬ್ಬ ಸಾಮಾನ್ಯ ಜೋಕರ್ ಅಂತ ಇನ್ನು ಹೆಸರಾಗ್ಯಾನ, ಅವನು ನಾಯಕನನ್ನಾಗಿ ಇವರು ತೊಗೊಂಡು ಹೋಗಿದ್ದು ಈ ನಾಡಿನ ನಮ್ಮೆಲ್ಲರ ದುರಂತ, ಈ ನಾಡಿಗೆ ಗೊತ್ತಿದ್ದಂಥ ವಿಷಯ. ಯಾಕಂದ್ರೆ ಜಾತಿ ಭೇದ, ಲಿಂಗ ಭೇದ, ವರ್ಣಭೇದ, ಮೇಲು ಕೀಳು ಅನ್ನುವಂಥ ಒಂದು ವ್ಯವಸ್ಥೆ ಏನದಲ್ಲ, ಎಲ್ಲ ಸೇವೆಗಳನ್ನು ಮಾಡುವಂಥವ್ರು ನಾವು, ಈ ಆಕಳ ಮೇಯ್ಸೋರು ನಾವು, ಹುಲ್ಲು ತಿನ್ಸೋರು ನಾವು, ಜೋಪಾನ ಮಾಡಾರ ನಾವು, ಹಾಲು ಹಿಂಡಾರ ನಾವು. ಆದ್ರೆ ಬರೀ ಬೆಣ್ಣೆ ತುಪ್ಪ ತಿನ್ನುವಂಥವ್ರು ಅವರು. ಅಂದ್ರೆ ದುಡಿಯುವಂಥ ವರ್ಗವನ್ನು ಅತ್ಯಂತ ಕೀಳಾಗಿ ಕಾಣುವಂಥ ವ್ಯವಸ್ಥೆ ಹಿಂದೂ ಧರ್ಮದಲ್ಲಿ ಐತಿ. ನಮ್ಮ ಪರಂಪರೆ ಇರೋದು ವಿಭೂತಿ, ಲಿಂಗ ಮತ್ತು ವಿಭೂತಿ. ಮತ್ತು ಅದು ಹಳೆಯ ಹಳೆಯ ಫೋಟೋಗಳನ್ನು ಮಠಕ್ಕಾಗಿದ್ದು ನೋಡಿದ್ರೆ ಅವ್ರು ವಿಭೂತಿ ಧಾರಣೆ ಮಾಡಿದ ನೀವು ಫೇಸ್ಬುಕ್ನಲ್ಲಿ ಸಿಗ್ತಾವೆ. ಈಗ ಅವ್ರು ಕುಂಕುಮ ಹಚ್ಚಿಕೊಂಡು ಅವ್ರು ಮೊದಲಿಂದನೂ ಅದಕ್ಕೆ ಸಾಕಷ್ಟು ಅವ್ರ ಸಂದರ್ಶನಗಳನ್ನು ನೀವು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಓದಿ ನೋಡಿರ್ಬೋದು. ಅದರೆಲ್ಲ ಯಾವಾಗಲೂ ಲಿಂಗಾಯತ ಧರ್ಮದ ವಿರುದ್ಧನೇ ಮಾತಾಡ್ಯಾರ. ಕನೇರಿ ಶ್ರೀಗಳು ಈ ಶಾಂತಿ ನೆಮ್ಮದಿಯನ್ನು ಬಯಸುವುದೇ ಖರೆ ಆಗಿದ್ರೆ ಇಲ್ಲಿ ಬರಬಾರ್ದು. ಯಾಕಂದ್ರೆ ಅವ್ರ ಮುಖ ನೋಡಲಿಕ್ಕೆ ನಮಗೆ ಮನಸ್ಸಿಲ್ಲ. ಅವ್ರ ಮುಖ ನೋಡಿದ್ರೆ ಒಂಥರ ಇದು ಅನ್ಸತ್ತೆ. ಈಗ ಮೊದಲೆಲ್ಲ ಪ್ರೀತಿಯಿಂದ ಇದ್ದು, ಈಗ ಅದಿಲ್ಲ. ಅದಕ್ಕೆ ಮುಖ ಪ್ರಸಂಗ ಬಂದು ಮುಂದೆ ಗಡಿಪಾರು ಮಾಡಲಿಕ್ಕೆ ಸಹಿತ ನಾವು ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡಾರದೇವಿ. ಅದಕ್ಕೆ ಎಲ್ಲ ಬಸವಪರ ಸಂಘಟನೆಗಳು ಆಗಲೇ ಆಲ್ರೆಡಿ ಸಾಕಷ್ಟು ರೊಚ್ಚಿಗೆದ್ದು ಬಿಟ್ಟಾರ. ಇದು ಏನೋ ನಾನಾ ಹೊತ್ತಾಗುತ್ತೋ ನಮಗೂ ಗೊತ್ತಿಲ್ಲ.
ಕಳೆದ 8 ವರ್ಷಗಳ ಹಿಂದೆ ಪ್ರಮೋದ್ ಮುತಾಲಿಕ್ ಅವರು ಹಳ್ಳಿಕೇರಿ ಗ್ರಾಮಕ್ಕೆ ಬಂದು ಭಾಷಣ ಮಾಡಿ ಹೋದ ನಂತರ 3 ಹೆಣಗಳು ಬಿದ್ದಿವೆ. ಅಲ್ಲಿಂದ ಈ ಗ್ರಾಮವನ್ನು ಸೂಕ್ಷ್ಮ ಪ್ರದೇಶವೆಂದು ಪರಿಗಣಿಸಲ್ಪಟ್ಟಿದೆ. ಈಗಾಗಲೇ ಅವಹೇಳನಕಾರಿಯಾಗಿ ಮಾತನಾಡಿ ಲಿಂಗಾಯತರ ಆಕ್ರೋಶಕ್ಕೆ ಕಾರಣವಾಗಿರುವ ಕನ್ನೇರಿ ಸ್ವಾಮೀಜಿ ಹಳ್ಳಿಕೇರಿಗೆ ಬರುವುದರಿಂದ ಮತ್ತೆ ಅಶಾಂತಿ ಉಂಟಾಗಬಹುದು. ಆದ್ದರಿಂದ ಅವರು ಕಾರ್ಯಕ್ರಮಕ್ಕೆ ಬರುವುದನ್ನು ನಿರ್ಬಂಧಿಸಬೇಕು ಎಂದು ಒತ್ತಾಯಿಸುತ್ತಿದ್ದರೆ,
ಸುಮಾರು 8-10 ವರ್ಷಗಳ ಹಿಂದೆ ಇಂಥ ಸ್ವಾಮೀಜಿಯನ್ನು ಬೆಂಬಲಿಸ್ತಿರುವಂಥ ಪ್ರಮೋದ್ ಮುತಾಲಿಕ್ ಹಳ್ಳಿಕೇರಿಗೆ ಬಂದು ಭಾಷಣ ಮಾಡಿದ ಸಂದರ್ಭದಲ್ಲಿ ಅಶಾಂತಿಯುಂಟಾಗಿ 3 ಜನ ಅಲ್ಲಿ ಕೊಲೆಗೀಡಾಗುವ ಸಂದರ್ಭ ಬಂತು. ಈ ಹಿನ್ನೆಲೆಯೊಳಗೆ ನಾವು ನಿನ್ನೆ ದಿವಸ ಮಾನ್ಯ ತಹಸೀಲ್ದಾರ್ ಅವರಿಗೆ ಇಲ್ಲಿ ಎಲ್ಲ ಬಸವಪರ ಸಂಘಟನೆಗಳು ಮತ್ತು ಆಧ್ಯಾತ್ಮಿಕ ಜೀವಿಗಳು, ಸಮಾಜ ಮುಖಂಡವರು ಸೇರಿ ಅವರ ಬರುವಿಕೆಗೆ ನಿಷೇಧವನ್ನು ಹೇರಬೇಕು, ಅವರು ಈ ಊರಿಗೆ ಬರಬಾರದು, ಶಾಂತಿ ಕದಡುತ್ತದೆ ಅಂತನ್ನುವ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಒಂದು ವೇಳೆ ಇದನ್ನು ಮೀರಿಯೂ ಅವರು ಬಂದರೆ ಅನೇಕ ಬಸವ ಸಂಘಟನೆಗಳಿಂದ ಉಗ್ರ ಪ್ರತಿಭಟನೆಯನ್ನು ಅವರು ಎದುರಿಸಬೇಕಾಗ್ತೈತಿ. ಅಲ್ಲಿ ಆಗು ಹೋಗುವ ಸಂಗತಿಗಳಿಗೆ ಸರ್ಕಾರವೇ ಹೊಣೆ ಹೊರಬೇಕಾಗುತ್ತೇನೆ ಅನ್ನುವ ಸಂಗತಿಯನ್ನು ಕೂಡ ಹೇಳಿದ್ದೇವೆ. ಅದೃಶ್ಯ ಕಾಡಸಿದ್ದೇಶ್ವರ ಮಠ ಲಿಂಗಾಯತ ಮಠ. ಲಿಂಗಾಯತ ಸ್ವಾಮೀಜಿಯಾಗಿದ್ದುಕೊಂಡು ಈ ಲಿಂಗಾಯತ ಸ್ವಾಮಿಗಳ ಮೇಲೆ ಈ ರೀತಿ ಆಕ್ರಮಣ ಮಾಡೋದಕ್ಕೆ ಒಂದೇ ಕಾರಣ ಅಂದ್ರೆ ಅವರು ಹೇಳುವ ಪ್ರಕಾರ ಹಿಂದೂ ಧರ್ಮದ ಭಾಗ ಅಂತ ಹೇಳ್ತಾರೆ. ಆದರೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಮೊನ್ನೆ ದಾವಣಗೆರೆಯಲ್ಲಿ ವೀರಶೈವರು ಲಿಂಗಾಯತರು ಹಿಂದೂಗಳಲ್ಲ ಅಂತ ಠರಾವನ್ನೇ ಪಾಸ್ ಮಾಡಿಬಿಟ್ಟಿದೆ. ಆದರೆ ಹಿಂದೂಗಳ ಅಲ್ಲ ಅಂತ ಹೇಳಿದಾಗನೂ ಅದರ ಬಗ್ಗೆ ಈಗ ಯಾರು ಅವ್ರನ್ನ ಬೆಂಬಲಿಸ್ತಾರ ಈ ವಿಷಯದ ಬಗ್ಗೆ ಅವ್ರು ಮಾತನಾಡೋದಿಲ್ಲ. ಅವ್ರಿಗಿರೋದು ಬರೀ ದ್ವೇಷ ಮಾತ್ರ, ಗಲಭೆ ಹುಟ್ಟಿಸ್ಬೇಕನ್ನೋ ಒಂದೇ ಕಾರಣ ಆಗಿದೆ ಹೊರತು ಯಾವ ಒಳ್ಳೆಯ ಅಭಿಪ್ರಾಯಗಳು ಅವ್ರಿಗೆ ಇಲ್ಲ ಈ ವಿಷಯದಲ್ಲಿ. ಈ ಲಿಂಗಾಯತದ 500 ಸ್ವಾಮಿಗಳಿಗೆ ಅವರು ಕೈಕೊಂಡಂಥ ಅಭಿಯಾನಕ್ಕೆ ಮುಖ್ಯಮಂತ್ರಿಯ ಅದು ರೂಪಿತ ನಾಟಕ ಅಂತ ಹೇಳ್ತಾರೆ. ಸೂ ಮಕ್ಕಳು, ಚಪ್ಪಲಿಯಿಂದ ಹೊಡಿಬೇಕು, ಇಂಥ ಪದಗಳನ್ನು ಬಳಸಿದ್ದರಿಂದ ಇವತ್ತು ನಾಡಿನ ಎಲ್ಲ ಬಸವಭಕ್ತರು ಆಕ್ರೋಶಗೊಂಡಿದ್ದಾರೆ. ಆದರೆ ಹಳ್ಳಿಕೇರಿ ಕಾರ್ಯಕ್ರಮಕ್ಕೆ ನಮ್ಮ ಸಹಮತ ಇದೆ, ಅದು ಒಳ್ಳೆಯ ಕಾರ್ಯಕ್ರಮನೇ. ಆದರೆ ಈ ಸ್ವಾಮಿ ಮಾತ್ರ ಅಲ್ಲಿ ಬರಬಾರ್ದು, ಬಂದ್ರೆ ಶಾಂತಿ ಕದಡ್ತೈತಿ.
ಮತ್ತೊಂದೆಡೆ ಹಳ್ಳಿಕೇರಿ ಗ್ರಾಮದಲ್ಲಿ ನಡೆಯುವ ಈ ಕಾರ್ಯಕ್ರಮವು ಧಾರ್ಮಿಕ ಕಾರ್ಯಕ್ರಮವಾಗಿದ್ದು, ಕನ್ನೇರಿ ಶ್ರೀಗಳನ್ನು ನಿರಂತರವಾಗಿ 14 ವರ್ಷಗಳಿಂದ ಆಹ್ವಾನಿಸುತ್ತಿದ್ದೇವೆ. ಅವರು ಬಾಯ್ತಪ್ಪಿ ಆಡು ಭಾಷೆಯಲ್ಲಿ ಮಾತನಾಡಿರುವುದನ್ನು ನೆಪ ಮಾಡಿಕೊಂಡು ಶ್ರೀಗಳನ್ನು ಜಿಲ್ಲೆಗೆ ಬರದಂತೆ ನಿರ್ಬಂಧ ಹೇರಬೇಕೆಂದು ಒತ್ತಾಯಿಸುವುದು ಸರಿಯಲ್ಲ ಎಂದು ಗ್ರಾಮಸ್ಥರು ಹೇಳುತ್ತಿದ್ದಾರೆ.
ಕಾಡಸಿದ್ದೇಶ್ವರ ಮಹಾರಾಜರ ನಮ್ಮ ಊರಿಗೆ ಬರಾಕಂಗ 14 ವರ್ಷ ಆತ್ರಿ. ಪ್ರತಿ ವರ್ಷದಂತನೂ ನಾವು ಒಂದು ವರ್ಷ ಮೊದ್ಲ ರೀ, ಒಂದು ವರ್ಷ ಏರ ನಾವು ಅವ್ರಿಗೆ ಬುಕ್ ಮಾಡಿರ್ತೇವೆ ರೀ. ಇದು ಈ ಸಲ ಮಾಡೋದು 14ನೇ ವರ್ಷ. ನಮ್ಮ ಊರೊಳಗೆ 3 ಶಾಖಾ ಮಠ ಅದಾವ್ರಿ ಅವರು. ನಮ್ಮ ಅಜ್ಜಾರ ಕಾಲಿಂದನೂ ನಮ್ಮ ಅಪ್ಪಾರು ನಾವು ಅದು ಮೂಲ ನಮ್ಗೆ ಇಂಚಿಗೇರಿ ಸಂಪ್ರದಾಯ ಐತೆ. ಆ ಉದ್ದೇಶದಿಂದ ನಾವು ಪ್ರತಿ ವರ್ಷದಂತೆ ಯಾವ ರೀತಿ ಮಾಡ್ತೇವೆ ಆ ರೀತಿ ಅವ್ರ ಡೇಟ್ ಎಂದು ಕೊಟ್ಟಿರ್ತಾರೆ. ಗೌರಿ ಹುಣ್ಣಿಮೆಗೆ ನಾವು ಕಾರ್ಯಕ್ರಮ ಚಲೋ ರೀ. ಒಂದಿನ ಹೆಚ್ಚು ಕಮ್ಮಿ ಆದರೂ ಅವ್ರು ಬಂದಿನ ನಾವು ಮಂಗಲ ಕಾರ್ಯಕ್ರಮ ಧರ್ಮಸಭೆ ಮಂಗಲ ಮಾಡ್ತೇವೆ. ಆದರೆ ಈ ಸಲ ಅವರು ಒಂದು ಸ್ವಲ್ಪ ಅದು ಮಾತಾಡೋದು ಅದೃಶ್ಯ ಕಾಣಿಸೋದ್ರಿಂದ ಇವ್ರು ಮೀಡಿಯಾದವ್ರು ಏನೇನೋ ಇದನ್ನು ಮಾಡ್ಯಾರ. ಆಡು ಭಾಷೆದೊಳಗೆ ಸಹಜವಾಗಿ ಮಾತಾಡ್ಯಾರ. ಅದನ್ನು ಒಂದು ದೊಡ್ಡ ಶಿವ್ ಮಾಡಿ ಹಿಂಗೆ ಮಾತಾಡಿದರು ಸ್ವಾಮೀಜಿಯವ್ರ ಬಗ್ಗೆ, ಮಠಾಧೀಶರ ಬಗ್ಗೆ ಮಾತಾಡ್ರ ಅಂತ ಹೇಳ್ಯಾರ.
ಅಂದ್ರೆ ಸ್ವಾಮಿಗಳು ಹಂಗೆ ಮಾತಾಡ್ಬೋದಾ?
ಅಲ್ಲ, ಆಡು ಭಾಷೆದೊಳಗೆ ಮಾತಾಡ್ಬೋದು ರೀ, ಅದಕ್ಕೇನಿಲ್ಲ.
ಅಂದ್ರೆ ತಾಯಿ ತನಕ ಬೈಬೋದಾ?
ಅಲ್ರಿ, ಅವ್ರು ಆ ರೂಪದಾಗ ಬೈದಿಲ್ಲ, ಅವ್ರು ಮಾತಾಡ್ಯಾರ ಇದು ಅನ್ನೋದು ನಮ್ಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಪ್ರತಿ ವರ್ಷ ಏನು ಕಾರ್ಯಕ್ರಮ ಮಾಡ್ತೇವೆ ಆ ಪ್ರಕಾರ ನಾವು ಮಾಡ್ಬೇಕಂತೇಳಿ ನಾವೆಲ್ಲ ರೆಡಿ ಮಾಡೇವಿ.
ಹ್ಞೂ ಹ್ಞೂ ಹ್ಞೂ
ಧಾರವಾಡ ಜಿಲ್ಲಾದವ್ರು DC ಅವರು ಆರ್ಡರ್ ಮಾಡಿದಾರಂದ್ರೆ ಅವ್ರು ಬರೋಂಗಿಲ್ಲ. ಆರ್ಡರ್ ಮಾಡ್ಲಿಕ್ಕಂದ್ರೆ ನಾವು ಕರ್ಕೊಂಬಂದು ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿವ್ರು.
ಹ್ಞೂ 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 ಓಕೆ ಓಕೆ.
ನಾವು ಪೊಲೀಸ್ ಸ್ಟೇಷನ್ ಒಳಗೆ ಇವತ್ತು ಮೀಟಿಂಗ್ ಕರೆದಿದ್ರು ರೀ, ಹೋಗಿದ್ವಿ ನಾವೆಲ್ಲರೂ ಸಂಘದವ್ರು ಹೋಗಿದ್ವಿ. ಆಗ ಅವ್ರು ಏನು ಹೇಳಿದ್ರು, ನೋಡಪ್ಪ ಎಲ್ಲರೂ ಸಮಾಧಾನದಿಂದ ಇದು ಸಜ್ಜಾರ ಬಗ್ಗೆ ಇದಾಗೈತಿ, ನೀವು ಮಾಡಿರಿ, ನಮ್ಗೆ ಅದು ಏನೂ ಗೊತ್ತಿಲ್ಲ ರೀ. ನಾವು ಪ್ರತಿ ವರ್ಷ ಹೆಂಗೆ ಮಾಡ್ತೀವಿ ಹಂಗೆ ಧರ್ಮ ಸಭೆ ಮಾಡ್ತೇವೆ ರೀ.
ಹ್ಞೂ
ಅವರು ಭಾಳ ಅಂದ್ರೆ ವೇದಿಕೆ ಬರ್ತಾರೆ, ಪ್ರವಚನ ಮುಗಿಸ್ತಾರೆ, ಹೊಳ್ಳಿ ಹೋಗಿ ಬಿಡ್ತಾರೆ. ಅದು ಉಳ್ಕೆದು ಏನೂ ಇದು ಮಾಡೋಂಗಿಲ್ಲ. ನಾವು ಹೆಚ್ಚಾಗಿ ಕೃಷಿ ಬಗ್ಗೆ ನಾವು ಅವ್ರ ಅಪ್ಪಾರ ಬಗ್ಗೆ ಕೇಳ್ತಿರ್ತೀವಿ.
ಹ್ಞೂ
ಅದಕ್ಕೆ ನಾವು ಅವಲಂಬನೆ ಬಿಟ್ಟು ಅವ್ರನ್ನ ವಿಶೇಷವಾಗಿ ಕರೆಸ್ತಿರ್ತೀವಿ. ಅದ್ರಾಗ ಮೇನ್ ಅಂದ್ರೆ ಮೂಲ ಅವ್ರದ್ದು ಸಂಪ್ರದಾಯ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹಾಕಿಕೊಟ್ಟ ಮಾರ್ಗದಾಗ ನಾವು ನಡ್ಕೊತ ಬಂದೀವಿ ಹಿಂದಿನಿಂದನ. ಆ ಉದ್ದೇಶದಿಂದ ನಾವು ಅವ್ರಿಗೆ ಅಪ್ಪಾಜಿ ಅವ್ರಿಗೆ ಈಗ ಕೊಟ್ಟಿದ್ವಿ. ಅದು ಈ ಸಲ ಹಿಂಗೆ ಆಗೈತೆ ರೀ ಅದು.
ಅವರಲ್ಲಿ ಫೋನ್ ಹಚ್ಚಿ ನಾವು ಬರತ್ತೇನೆ ಅಂತ ಹೇಳ್ಯಾರ ಅವರು. ಅವ್ರು ಬರ್ತೀನಿ ಅಂತಂದು ನಮ್ಗೆ ಬ್ಯಾಡ ಅನ್ನಕ್ಕೆ ಬರೋಂಗಿಲ್ಲ.
ಹ್ಞೂ.
ನಾವು ಈಗಾಗಲೇ ಪಟ್ಟಿನೂ ಮಾಡಿಬಿಟ್ಟೇವಿ ಅವ್ರಿಗೆ. ಇಂಥ ಡೇಟ್ ಅಂತೂ ಕೊಟ್ಟೈತೆ ಅವ್ರಿಗೆ. ಅವ್ರು ಬರತ್ತಾರ, ಅವ್ರು ಬಂದ್ರೆ ನಾವು ಕರ್ಸತ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.